ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಮೊದಲ ವಾರದ ವಾರದ ಕತೆ ಕಿಚ್ಚನ ಕತೆ ಎಪಿಸೋಡ್ನಲ್ಲಿ ಮಂಗಳೂರಿನ ಪಟಾಕಿ ಹುಡುಗಿ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಪಡ್ಕೊಂಡಿದ್ದಾರೆ. ಈಗ ಎಲ್ಲರ ಮುಂದಿರೋ ಪ್ರಶ್ನೆ, ಇವರು ಒಂಟಿ ಆಗಿರ್ತಾರೋ ಅಥವಾ ಇವ್ರನ್ನ ಯಾರ ಜೊತೆ ಜಂಟಿ ಮಾಡಲಾಗತ್ತಾ ಅನ್ನೋದು. ಇವತ್ತಿನ ಸೂಪರ್ ಸಂಡೇ ವಿತ್ ಸುದೀಪ ಎಪಿಸೋಡ್ನ ಮೊದಲ ಪ್ರೊಮೋ ನೋಡಿದಾಗ ರಕ್ಷಿತಾ ಶೆಟ್ಟಿ ಅವರು ಕಾವ್ಯ ಜೊತೆ ಜಂಟಿ ಆಗಿರೋ ಸಾಧ್ಯತೆ ಇದೆ. ಯಾಕೆ ಅಂತಂದರೆ ಕಾವ್ಯ ಅವರು ಎಲ್ಲ ಒಂಟಿಗಳ ಜೊತೆ ಕೂತಿದ್ದಾರೆ, ರಕ್ಷಿತಾ ಶೆಟ್ಟಿ ಅವರು ಕೂಡ ಒಂಟಿಗಳ ಸೈಡ್ನಲ್ಲೇ ಕೂತಿದ್ದಾರೆ. ಹಾಗಾಗಿ ಇವರಿಬ್ಬರು ಜೋಡಿ ಆಗಿರೋ ಸಾಧ್ಯತೆ ಇದೆ. ಅಥವಾ ಕಾವ್ಯ ಮತ್ತು ರಕ್ಷಿತಾ ಶೆಟ್ಟಿ ಇಬ್ಬರು ಕೂಡ ಒಂಟಿ ಆಗಿರೋ ಸಾಧ್ಯತೆ ಕೂಡ ಇದೆ. ಯಾಕೆಂತಂದರೆ ಇವರಿಬ್ಬರು ಕೈನಲ್ಲೂ ಕೂಡ ಜಂಟಿಗಳಿಗೆ ತೊಡಸೋ ಕೋಳ ಕಾಣಿಸ್ತಾ ಇಲ್ಲ. ಇದು ನಮ್ಮ ಊಹೆ ಅಷ್ಟೇ. ಸರಿಯಾಗಿ ಏನು ನಡೆದಿದೆ ಅಂತ ತಿಳ್ಕೊಳ್ಳೋಕೆ ಇವತ್ತಿನ ಎಪಿಸೋಡ್ ನೋಡಲೇಬೇಕು. ಕಾವ್ಯ ಅವರು ಒಂಟಿಯಾಗಿ ಬದಲಾವಣೆ ಆಗಿದ್ರು ಅಥವಾ ಅವರು ರಕ್ಷಿತಾ ಶೆಟ್ಟಿ ಅವರಿಗೆ ಜೋಡಿ ಆಗಿದ್ರು ಕೂಡ ಕಾವ್ಯ ಮತ್ತು ಗಿಲ್ಲಿ ಜೋಡಿ ಮುರಿಯೋ ಕಾರಣ ಗಿಲ್ಲಿ ಅವರಿಗೆ ಒಬ್ಬರು ಹೊಸ ಜೋಡಿ ಬೇಕಾಗೇ ಬೇಕಾಗತ್ತೆ. ಅದು ಬಹುಶಃ ಸ್ವಯಂ ಘೋಷಿತ ರಾಜಮಾತೆ ಅಶ್ವಿನಿ ಗೌಡ ಆಗಿರಬಹುದು ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ ಪ್ರಮೋದಲ್ಲಿ ಗಿಲ್ಲಿ ಹಾಗೂ ಅಶ್ವಿನಿ ಅವರಿಗೆ ಜೋಡಿಯಾಗಿ ಕೋಳ ತೊಡಸಿರೋ ಹಾಗೆ ಕಾಣಿಸುತ್ತೆ. ಇದೇನಾದರೂ ನಿಜ ಆಗಿದ್ದರೆ ಇವರ ಭಯಾನಕ ಕಾಮಿಡಿ ಜೊತೆ ಬೆಂಕಿಯ ಕಿಡಿಗಳನ್ನು ಗಿಲ್ಲಿ ನಟ ಹಾಗೂ ಅಶ್ವಿನಿ ಗೌಡ ಅವರ ಜೋಡಿಯಿಂದ ನಿರೀಕ್ಷೆ ಮಾಡಬಹುದು. ಗಿಲ್ಲಿ ಅವರು ಅವರ ಅತ್ತೆ ಮಗಳಿಗೆ ಕಣ್ಣು ಹೊಡಿತಾನೆ ಇರ್ತಾರ ಅಥವಾ ರಾಜಮಾತೆ ತಮ್ಮ ಸೇವಕನ್ನ ಬಗ್ಗು ಬಡಿತಾರ ನೋಡಬೇಕು. ಹಾಗಾಗಿ ಮುಂದಿನ ವಾರ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಈಗ ಇದ್ದ ಒಂಟಿ ಮತ್ತು ಜಂಟಿ ಜೋಡಿಗಳೇ ಮುಂದಿನ ವಾರಕ್ಕೂ ಮುಂದುವರೆದಿದ್ರೆ ಅಷ್ಟಾಗಿ ವೀಕ್ಷಕರಿಗೆ ಮಜಾ ಬರ್ತಾ ಇರಲಿಲ್ಲ. ಈ ಒಂದು ಬದಲಾವಣೆಯಿಂದ ಒಂಟಿಗಳ ತಂಡದಲ್ಲೂ ಕೂಡ ಭಯಂಕರ ಡೈನಮಿಕ್ಸ್ಗಳ ಬದಲಾವಣೆ ಆಗಬಹುದು. ಒಂಟಿಗಳ ತಂಡದಲ್ಲೇ ಇದೊಂದು ಬಿರುಗಾಳಿ ಎಬ್ಬಿಸಬಹುದು. ಕಾಕ್ರೋಚ್ ಅವರಿಗೆ ಒಂಟಿ ತಂಡದ ಸ್ವಯಂ ಘೋಷಿತ ಅಧಿಪತಿ ಆಗುವ ಅವಕಾಶ ಸಿಗಬಹುದು. ಅವರ ಮತ್ತು ಧನುಷ್ ಗೌಡ ಅವರ ಮಧ್ಯ ಈಗಾಗಲೇ ಶುರುವಾಗಿರೋ ತಿಕ್ಕಾಟ ಮತ್ತಷ್ಟು ಹೆಚ್ಚಾಗಬಹುದು. ಇನ್ನು ಧ್ರುವಂತ್ಗೆ ಕೂಡ ನಿನ್ನೆ ಎಪಿಸೋಡ್ನಲ್ಲಿ ಕಿಚ್ಚ ಅವರು ಸರಿಯಾಗಿ ತಿವಿದಿರೋ ಕಾರಣ ಅವರು ಕೂಡ ಮುಂದಿನ ವಾರ ರೊಚ್ಚಿಗೆದ್ದು ಕಾಕ್ರೋಚ್ ಮತ್ತು ಧನುಷ್ ಇವ್ರ ಜೊತೆ ದೊಡ್ಡ ಮಟ್ಟದ ಕಿತ್ತಾಟಕ್ಕೆ ಇಳಿಬಹುದು. ಜೊತೆಗೆ ಜಾನ್ವಿಗೂ ಕೂಡ ಈ ವಾರ ಲೈಫ್ ಅಂಡ್ ಡೆತ್ ವಿಚಾರ ಆಗಿರೋ ಕಾರಣ ಅವರು ಕೂಡ ದೊಡ್ಡ ಮಟ್ಟಿಗೆ ಕಣಕ್ಕೆ ಇಳಿಯೋ ಸಾಧ್ಯತೆ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.